ಕರಾವಳಿಗೆ ಸಂಬಂಧಪಟ್ಟಂಥ ಮತ್ತು ಅತ್ಯಂತ ಕರ್ನಾಟಕದ ನಂಬರ್ 1 ದೇವಸ್ಥಾನಗಳಲ್ಲಿ ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ. ಇದರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಇತ್ತೀಚೆಗೀಗ ಹರೀಶ್ ಇಂಜಾಡಿಯವರ ಆಯ್ಕೆಯಾಗಿದೆ. ಆದರೆ ಇವರ ಆಯ್ಕೆ ವಿಚಾರವಾಗಿ ಈಗಾಗಲೇ ವಿವಾದ ಇರುವಂಥದ್ದು. ಇವರ ಆಯ್ಕೆಯನ್ನು ಯಾಕೆ ಮಾಡಿದ್ದೀರಿ ಅನ್ನುವಂಥ ರೀತಿಯಲ್ಲಿ ಆಡಳಿತದ ಚುಕ್ಕಾಣಿಯನ್ನು ಅವರ ಕೈಗೆ ಹಸ್ತಾಂತರಿಸಿದ ಬಳಿಕವೂ ಕೂಡ ಆ್ಯಂಡ್ ಅದಕ್ಕಿಂತ ಮುಂಚೆನೂ ಕೂಡ ವಿವಾದಗಳಿದೆ. ಅಪರಾಧ ಆರೋಪಗಳು ಮತ್ತು ರಾಜಕೀಯ ಹಿನ್ನೆಲೆಯಿಂದ ಸ್ಥಳೀಯರು ಮತ್ತು ವಿಪಕ್ಷಗಳಿಂದ ಈಗಾಗಲೇ ಇವರ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿರೋಧಗಳು ಕೇಳಿ ಬರ್ತಾ ಇರುವಂಥದ್ದು. ಇವರ ನೇಮಕಾತಿಯನ್ನು ಮಾಡಿರುವಂಥದ್ದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಬಹಿರಂಗ ವಿರೋಧದ ನಡುವೆಯೂ ಕೂಡ ಆಂತರಿಕ ವಿರೋಧವೂ ಕೂಡ ಇದೆ. ಪಕ್ಷದಲ್ಲೂ ಕೂಡ, ಕಾಂಗ್ರೆಸ್ ಪಕ್ಷದಿಂದ ಇವರನ್ನು ನೇಮಕ ಮಾಡಲಾಗಿದೆ ಅನ್ನುವಂಥ ವಿಚಾರಗಳಿದ್ದು, ಆಂತರಿಕವಾಗಿಯೂ ಕೂಡ ಇವರಿಗೆ ವಿರೋಧಗಳಿರುವಂಥದ್ದು. ಹರೀಶ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಕೆಲವು ವರ್ಷಗಳಲ್ಲಿ ಹರೀಶ್ ಇಂಜಾಡಿ ವಿರುದ್ಧ ಕೆಲವು ಗಂಭೀರ ಆರೋಪಗಳು ಕೂಡ ಕೇಳಿಬಂದಿತ್ತು. ಇವರನ್ನು ಈಗ ಪ್ರಸ್ತುತ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಆದರೆ ಅವರ ಹಿನ್ನೆಲೆಯನ್ನು ಗಮನಿಸುವುದಾದರೆ ಅವರ ಮೇಲೆ ಹಲವು ಪ್ರಕರಣಗಳಿವೆ. ಇಂಥ ವ್ಯಕ್ತಿಯನ್ನು ಯಾಕೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತಹ ಕುರಿತಾಗಿ ವಿರೋಧಗಳು ಕೇಳಿ ಬರ್ತಾ ಇರುವಂಥದ್ದು. ನಕಲಿ ಚೆಕ್ ನೀಡಿದಂಥ ಪ್ರಕರಣ ಆಗಿರ್ಬೋದು, ಅಥವಾ ಹಣ್ಣುಕಾಯಿ ಟೆಂಡರ್ನಲ್ಲಿ ದೇವಾಲಯಕ್ಕೆ ವಂಚನೆ ಮಾಡಿರುವಂಥ ಆರೋಪನೂ ಕೂಡ ಇದೆ. ದೇವಸ್ಥಾನಕ್ಕೆ ಇವರು ಈ ಹಿಂದೆ ಹಲವು ವಂಚನೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಗಳಿರುವಂಥದ್ದು. ಇಂತಹ ವ್ಯಕ್ತಿಯನ್ನು ಮತ್ತೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡುವಂತಹ ಹಪಾಹಪಿಗಳು ಯಾಕೆ? ಇದಲ್ಲದೆ ಮಾಜಿ ರೌಡಿ ಶೀಟರ್ ಅಂತ ಹೇಳಿ ಆರೋಪಿಸಿ ಸಾಮಾಜಿಕ ಮಾಧ್ಯಮದಲ್ಲಿ ಆಯ್ಕೆ ವಿರುದ್ಧ ತೀವ್ರ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಕೆಲವೊಂದು ಅದರಲ್ಲಿ BJPಯ ನಾಯಕರುಗಳು ಕೂಡ ಇದ್ದಾರೆ ಆ್ಯಂಡ್ BJPಗೆ ಸಂಬಂಧಪಟ್ಟಂಥ ಸಂಘ ಪರಿವಾರದ ಕೆಲವೊಂದು ನಾಯಕರುಗಳು ಕೂಡ ಇದನ್ನು ವಿರೋಧ ಮಾಡ್ತಾ ಇರುವಂಥದ್ದು. ಆತ ಒಬ್ಬ ಮಾಜಿ ರೌಡಿ ಶೀಟರ್ ಅಂತ ಹೇಳಿ ರೌಡಿ ಶೀಟರ್ ಮನೆಗೆ ಭೇಟಿ ನೀಡಲ್ಲ ಅಂತ ಹೇಳಿ ಕಾಂಗ್ರೆಸ್ನ ನಾಯಕರುಗಳು ಇತ್ತೀಚೆಗೆ ಸುಹಾಸ್ ಶೆಟ್ಟಿಯ ಹತ್ಯೆಯ ಸಂದರ್ಭದಲ್ಲಿ ಹೇಳಿದರು. ಆ ಹೇಳಿಕೆಗಳು ತುಂಬಾ ವೈರಲ್ ಆಗಿತ್ತು. ಅಂತಹ ನಾಯಕರುಗಳು ಈಗ ದೇವಸ್ಥಾನದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನುವಂಥದ್ದನ್ನು ಈಗ BJP ಟೀಕೆ ಮಾಡ್ತಾ ಇರುವಂಥದ್ದು. ಎಸ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ. ಹಲೋ.
ಹಲೋ.
ಎಸ್ ಸರ್ ನಮಸ್ತೆ.
ಹಲೋ, ನಾನು ನಮ್ಮ ಮಾತು ಕೇಳ್ತಾ ಇದೆಯಾ?
ಎಸ್ ಕೇಳಿಸ್ತಾ ಇದೆ ಸರ್.
ಹಾಂ, ಹೇಳಿ ಶಶಾಂಕ್.
ಎಸ್, ಈಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಚುಕ್ಕಾಣಿಯ ವಿಚಾರದಲ್ಲಿ ಈಗ ವಿವಾದಗಳು ಕೇಳಿ ಬರ್ತಾ ಇರುವಂಥದ್ದು.
ಅದೇ ಹಾಂ,
ಸೊ ಅಂದರೆ BJPಯಿಂದಲೂ ಕೂಡ ಆರೋಪ ಆ್ಯಂಡ್ ಸಂಘ ಪರಿವಾರದ ಆರೋಪಗಳಿರುವಂಥದ್ದು. ಆ ಹರೀಶ್ ಇಂಜಾಡಿ ಅನ್ನುವಂಥವರು ಮಾಜಿ ರೌಡಿ ಶೀಟರ್ ಆಗಿದ್ದರು, ಅಂಥವರಿಗೆ ಅವಕಾಶವನ್ನು ಕೊಡುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನುವಂಥದ್ದು ಈ ವಿಚಾರವಾಗಿ ಹೇಳೋದಾದರೆ.
ನನಗೆ ಬಂದ ಮಾಹಿತಿ ಪ್ರಕಾರ ಇವರು ನಮ್ಮ
ಎಸ್, ಹೇಳಿ ಸರ್.
ಹರೀಶ್ ಇಂಜಾಡಿ ಅವರ ಮೇಲೆ ಹಿಂದೆ ಕೇಸ್ಗಳಿತ್ತು ಅಂತ.
ಹ್ಮ್ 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 ಹ್ಮ್
ಈಗ ಒಂದು ಧರ್ಮದತ್ತಿ ಅಥವಾ ಆಡಳಿತ ಮುಖ್ಯಸ್ಥರಾಗಲಿಕ್ಕೆ ಅದರ ಕುಕ್ಕೆ ಸುಬ್ರಹ್ಮಣ್ಯದಂತಹ ಒಂದು ಅತಿ ಹೆಚ್ಚಿನ ಆದಾಯ ಮತ್ತು ಅತಿ ಹೆಚ್ಚು ಭಕ್ತರಿರುವಂತಹ ಒಂದು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಗೆ ಒಂದು ರೀತಿ ಆಡಳಿತ ನಡೆಸುವಂತಹ ಸಮಿತಿಗೆ ಅಧ್ಯಕ್ಷ ಆಗುವುದು ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತಹ ಘನತೆ, ಗೌರವ ಎಲ್ಲ ಇರ್ತದೆ.
ಹ್ಮ್ ಹ್ಮ್
ಇಲ್ಲಿ ಮುಖ್ಯವಾಗಿ ಹರೀಶ್ ಇಂಜಾಡಿ ಮೇಲಿರುವಂತಹದ್ದು ಯಾವ ರೀತಿಯ ಕೇಸುಗಳು ಅಂತ ಹಿಂದೆ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ನನಗೆ ಬಂದ ಮಾಹಿತಿ ಪ್ರಕಾರ ಅಥವಾ ಅಲ್ಲಿ ಇವರು ಹೇಳುವ ಪ್ರಕಾರ ಹೆಚ್ಚಾಗಿ ವಂಚನೆಯ ಕೇಸ್ಗಳು,
ಹ್ಮ್ ಹೌದು,
420 ಕೇಸುಗಳು, ಮತ್ತೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳೇ, ಅಂದ್ರೆ ಹಣ್ಣುಕಾಯಿ ಅಂಗಡಿಗೆ ಟೆಂಡರ್ ವಹಿಸ್ಕೊಳ್ಳಿಕ್ಕೆ ಬೆಂಗಳೂರಿನ ಒಂದು ಬ್ಯಾಂಕಿನ ಮ್ಯಾನೇಜರ್ನ ಫೋರ್ಜರಿ, ಸಹಿ ಫೋರ್ಜರಿ ಮಾಡಿದ್ದು, ಅದರಲ್ಲಿ ಶಿಕ್ಷೆ ಕೂಡ ಆಗಿದೆ.
ಹ್ಮ್ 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 ಹೌದು, ಟೆಂಡರ್ನಲ್ಲಿ. ಹ್ಮ್ ಹ್ಮ್
ಮತ್ತೆ ಅದು ಗೊತ್ತಾದ ಈ ಆಡಳಿತದಲ್ಲಿ ಇಲ್ಲಿ ಅಲ್ಲಿ ಕುಕ್ಕೆ ದೇವಸ್ಥಾನದಲ್ಲಿರುವ ಒಬ್ಬರು ಭಟ್ರು ಅದನ್ನ ತನಿಖೆ ಮಾಡ್ಬೇಕು ಅಂತ ಹೇಳಿದಾಗ ಆ ಭಟ್ರ ಮೇಲೆ ಜೋರು ಮಾಡಿ ದಬಾಯಿಸಿದ್ದು ಇತ್ಯಾದಿ ಎಲ್ಲ ಆರೋಪಗಳು.
ಹ್ಮ್ ಹ್ಮ್
ಅದಾದ್ಮೇಲೆ ದೇವಸ್ಥಾನದಲ್ಲಿ ಹೊರಗಡೆ ಅಂಗಡಿ ತೆಗೆಯುವುದು, ಬಂದ ಭಕ್ತರ ಮೇಲೆ ಹೊಡೆಯುವುದು, ಇದೇ ರೀತಿಯಾದಂತಹ ಕುಕ್ಕೆ ಕ್ಷೇತ್ರದ ಒಂದು ಆರ್ಥಿಕ ವರ್ಗದ ಮೇಲೆ ಒಂದು ರೀತಿಯಲ್ಲಿ ನಂಬಿಕೆಗಳ ಮೇಲೆ ಅದೊಂದು ದೊಡ್ಡ ಪ್ರಹಾರ ಇದೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ. ಹ್ಮ್
ಹಾಗೆ ಅದು ಮಾತ್ರ ಅಲ್ಲ, ಇದು ಒಂದು 15 ವರ್ಷ ಹಿಂದೆ ಆಯ್ತು ಅಂತಾದ್ರೆ, ಮೊನ್ನೆ ಎಲ್ಲ ಒಂದು ಅಲ್ಲಿ ಎತ್ತಲೂರು ಸಕಲೇಶ್ಪುರ ಬಾರ್ಡರ್ ಸ್ಟೇಷನ್ ಅಲ್ಲಿ ಇದ್ರ ಮೇಲೆ ಕೊಲೆ ಪ್ರಕರಣ ಕೂಡ ದಾಖಲಾಗಿತ್ತು, 7ನೇ ಆರೋಪಿ.
ಹ್ಮ್ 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 ಹ್ಮ್
ಸೊ ಆ ಪ್ರಕರಣದಲ್ಲಿ ಅಲ್ಲಿ ಅಂದ್ರೆ ಅಲ್ಲಿ ಕಾಡಿನಲ್ಲಿ ಹೋಗಿ ಅಲ್ಲೆಲ್ಲ ಪಾರ್ಟಿ ಮಾಡೋದು, ಬೇಟೆ ಮಾಡಿ ಇದು ಅಲ್ಲೇ ಏನು ಪ್ರಾಣಿಗಳನ್ನ ಕಡಿದು ತಿನ್ನುವಂತ ಒಂದು ಇರ್ತದಂತೆ ಆ ಭಾಗದಲ್ಲಿ ಕಾಡುಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಆ ಕಡೆಯಿಂದ ಬಂದಂತ ಒಂದು ತಂಡ, ಇಲ್ಲಿಂದ ಬಂದ ತಂಡ ಅಲ್ಲಿ ಕೂತು ಪಾರ್ಟಿ ಮಾಡುವಾಗ ಅವರ ನಡುವೆ ಗಲಾಟೆ ಆಗಿ ಅದರಲ್ಲಿ ಒಬ್ಬರನ್ನು ಮರ್ಡರ್ ಆಗ್ತದೆ ಆ ಕಡೆಯಿಂದ ಬೆಟ್ಟದ ಮೇಲೆ ಬಂದವರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರಕರಣದಲ್ಲಿ ಇವರು 7ನೇ ಆರೋಪಿ ಅಂತ.
ಓಕೆ ಓಕೆ ಹ್ಮ್
ಅದಾದ್ಮೇಲೆ ಕೊನೆಗೆ ಅದು ಕೇಸ್ಗೆಲ್ಲ ಆಗಿ ಜೈಲಿಗೆ ಕೂಡ ಹೋಗಿ ಬಂದಿದ್ರು ಅಂತ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಕೂಡ ಮತ್ತೊಬ್ಬ ಆರೋಪಿ ಒಬ್ಬರು ಇದ್ದಾರಂತೆ, ಅವರು ಕೂಡ ಟ್ರಸ್ಟಿ ಆಗಿದ್ದಾರೆ ಅಂತ ಅಲ್ಲಿ ಭಕ್ತರೊಬ್ಬರು ಹೇಳಿದ್ರು. ಆಶ್ಚರ್ಯ ನೋಡಿ.
ಹ್ಮ್ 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 ಹ್ಮ್
ನಾನು ಹೇಳುದು ಯಾವುದೋ ಒಂದು ಆಸ್ತಿ ಸಂಬಂಧಪಟ್ಟ ಗಲಾಟೆ ಕೇಸು, ಫ್ಯಾಮಿಲಿ ಕೇಸು, ಆ ತರ ಕೇಸುಗಳೆಲ್ಲ ಇರ್ತದೆ.
ಹ್ಮ್
ಅದೊಂದು ಸಿಟ್ಟಿನಲ್ಲಿ ಏನೋ ಆ ತಕ್ಷಣದ ಉದ್ವೇಗದಲ್ಲಿ ಯಾರೋ ಒಂದು ಮತ್ಸರದಲ್ಲಿ ಎಲ್ಲ ಕೇಸ್ ಕೊಡುವಂಥದ್ದು ಕೆಲವೊಂದು ಕಡೆ ಇರ್ತದೆ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇರುವಂತಹ ಕೇಸ್ಗಳ ಇದನ್ನು ಅಭ್ಯಾಸ ಮಾಡಿದ್ರೆ ಅಥವಾ ಅದನ್ನ ವಿಶ್ಲೇಷಣೆ ಮಾಡಿದಾಗ ನಮಗೆ ಅದರಲ್ಲಿ ಒಳ್ಳೆಯತನದ ಒಂದು ವಿಚಾರಗಳು ಯಾವುದು ಸಿಗುವುದಿಲ್ಲ.
ಹ್ಞೂ ಖಂಡಿತ ಖಂಡಿತ.
ಒಂದು ಭಕ್ತರು ಕುಕ್ಕೆ ಸುಬ್ರಹ್ಮಣ್ಯ ಹೇಳಿದ್ರೆ ಅದು ಸಾವಿರಾರು ಭಕ್ತರು ಬಂದು ಆ ಕಾಣಿಕೆಯನ್ನ ಸಲ್ಲಿಸ್ತಾರೆ, ಹುಂಡಿಗೆ ಹಣವನ್ನ ಹಾಕ್ತಾರೆ.
ಹ್ಞೂ ಹ್ಞೂ
ಅದೊಂದು ನಂಬಿಕೆಯ ಸಂಕೇತ.
ಎಸ್.
ಒಂದು ಅದಕ್ಕೆ ಸತ್ಯಾರಿತ್ರ್ಯ ಇರುವಂತವರು ಕೇಸುಗಳಂತಲ್ಲ, ಈಗ ಕೇಸುಗಳು ಕೆಲವೊಮ್ಮೆ ಯಾವುದೋ ಒಂದು ವಿಷಯಕ್ಕೆ ಗಲಾಟೆ ಕೇಸು, ಆ ಕೇಸು ಈ ಕೇಸು ಇದ್ರೆ ಮಾಡಬಾರ್ದು ಅಂತ ಏನಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ವಂಚನೆ ಎನ್ನುವಂಥದ್ದು ಅದು ರೌಡಿ ಶೀಟರ್ ಕೇಸು ತೆಗೆದ ನಂತರ ಆ ವಂಚನೆಯವರು ಸರಣಿ ಹವ್ಯಾಸ ಇದ್ದದ್ದು ಅದು ಹೋಗ್ತದೆ, ಅದು ನಿಮ್ಗೆ ಗೊತ್ತಿದೆ.
ಹ್ಞೂ ಎಸ್ ಎಸ್. ಹ್ಞೂ ಹ್ಞೂ
ಈಗ ಬೇರೆ ಏನು ಪ್ರಾಯಕಾಲದಲ್ಲಿ ಹೊಡೆದಾಡಿದ ಕೇಸ್ಗಳು ಒಂದು 50 ವರ್ಷ ಆದಾಗ ನಂತರ ಹೊಡೆದಾಟ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು ಬರ್ಬೋದು. ಆದ್ರೆ 420 ವಂಚನೆ, ಚೆಕ್ ಬೌನ್ಸ್ ಆಗುವಂತ ಅಥವಾ ಏನು ಫೋರ್ಜರಿ ಸಹಿ ಮಾಡುವಂತ ಅಂತಹ ಪ್ರಕರಣಗಳನ್ನು ಗಮನಿಸಿದ್ರೆ ಆ ವ್ಯಕ್ತಿ ಮೇಲೆ ನಂತರ ಮಾಡುವುದಿಲ್ಲ ಅಂತ ಹೇಳಿಕ್ಕಾಗುದಿಲ್ಲ.
ಹ್ಞೂ ಹ್ಞೂ
ಅದು ಮತ್ತೆ ಪರಿಪಕ್ವವಾಗಿ ಕಾನೂನಿನ ಇದರೊಳಗೆ ಸಿಗುತ್ತದಂತೆ ಮಾಡುವ ಸಾಧ್ಯತೆಗಳಿರ್ತದೆ ಅಂತ ನಮ್ಗೆ ಅನಿಸ್ತದೆ. ಹಾಗಾಗಿ
ಹ್ಞೂ
ನನಗೆ ಹರೀಶ್ ಇಂಜಾಡಿಯ ಭಕ್ತಿ ಪರಿಚಯ ಇಲ್ಲ, ಮುಖ ಪರಿಚಯ ಇಲ್ಲ. ಬಟ್ ಅಲ್ಲಿ ಅವರ ಕೇಸ್ಗಳನ್ನ ಸ್ಟಡಿ ಮಾಡುವಾಗ, ಅಲ್ಲಿ ಭಕ್ತರು ಹೇಳುವಾಗ ಈ ರೀತಿಯಾದೆಲ್ಲ ಆರೋಪಗಳನ್ನ ಬರ್ತಾ ಇರುವಾಗ ಇದನ್ನ ಶಿಫಾರಸು ಮಾಡಿದ ಪುಣ್ಯಾತ್ಮ ಕಾಂಗ್ರೆಸ್ನ ಒಂದು ಪವರ್ಫುಲ್ ಪುಣ್ಯಾತ್ಮ ಯಾರು ಅಂತ ನನಗೊಂದು ಕುತೂಹಲ ಇದೆ.
ಹ್ಞೂ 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 ಯಾ
ಮಂಜುನಾಥ ಭಂಡಾರಿ ಅವರೇ ಮೊನ್ನೆ ಹೇಳಿದ್ರು, MLC ಆದವರು, ನಾನೇನು ಶಿಫಾರಸು ಮಾಡಲಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ, ಅಥವಾ ಇನ್ನೊಬ್ರು ಯಾರೋ ಮಾಡಿದ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಅಧ್ಯಕ್ಷ ಕೂಡ ಆಗಿದ್ದಾರೆ ಆಯ್ಕೆಯಾಗಿ.
ಖಂಡಿತ.
ಆಶ್ಚರ್ಯಕರ ರೀತಿಯಲ್ಲಿ ಒಂದು ಇಷ್ಟು ದೊಡ್ಡ ಇಡೀ ದೇಶದಲ್ಲೇ ಹೆಸರುವಾಸಿಯಾಗಿರುವ ಅಥವಾ ಭಕ್ತರನ್ನು ಹೊಂದಿರುವಂತಹ ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇಂಥ ಒಂದು ಅಧ್ಯಕ್ಷರ ರೀತಿ ಹಿನ್ನೆಲೆ ಉಳ್ಳವರು, ಅಂದ್ರೆ ಇವರು ರೌಡಿ ಶೀಟರ್ ಎಲ್ಲ ಅವ್ರದ್ದು ಕೇಸ್ಗಳೆಲ್ಲ ಈಗ ಇಲ್ಲ ತೆಗೆದಿದ್ದಾರೆ ಅಂತ ಹೇಳಿದ್ರೆ, ಆದ್ರೆ ಆ ಕೇಸಿನ ಹಿನ್ನೆಲೆಯನ್ನು ನೋಡಿದಾಗ ನಮ್ಮಂತವರಿಗೆ ಭಯ ಆಗ್ತದೆ.
ಹ್ಞೂ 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 ಎಸ್ ಎಸ್.
ಹಾಗಾದ್ರೆ ಜನಸಾಮಾನ್ಯರು ಭಕ್ತರಿಗೆ ಯಾವ ನಂಬಿಕೆಯ ಮೇಲೆ ಅವರು ಸಾರ್ವಜನಿಕರ ಒಂದು ಹಾಕಿದಂತಹ ಹಣ ಅಲ್ಲಿ ಉಳಿತದೆ ಎನ್ನುವಂತ ಧೈರ್ಯ ಹೇಗೆ ಬರ್ತದೆ?
ಹ್ಞೂ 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 ಎಸ್.
ಒಂದು ವರ್ಷಕ್ಕೆ ಈಗ ನಮಗೇನು ವೈಯಕ್ತಿಕ ಪರಿಚಯ ಏನಿಲ್ಲ, ಆದ್ರೆ ಸಾರ್ವಜನಿಕ ನೆಲೆಯಲ್ಲಿ ನೋಡುವಾಗ ಇದು ದೊಡ್ಡ ತಪ್ಪು ಅಂತ ಅನಿಸ್ತದೆ.
ಹ್ಞೂ ಹ್ಞೂ
ಒಂದು ಸರ್ಕಾರ ನಡೆಸುವಂತ ಮುಖ್ಯಸ್ಥರಿಗೆ ಅಥವಾ ಇವರು ಸಚಿವರುಗಳಿಗೆ ಸ್ವಲ್ಪ ಆದ್ರೂ ಬೇಕಲ್ವಾ?
ಹ್ಞೂ ಓಕೆ. ಖಂಡಿತ ಖಂಡಿತ.
ಸ್ವಲ್ಪ ಒಂದು ಅಧ್ಯಕ್ಷನನ್ನಾಗಿ ಅಥವಾ ದೃಷ್ಟಿಯನ್ನು ಮಾಡುವಾಗ ಹಿನ್ನೆಲೆಯನ್ನು ವಿವೇಚನೆ ಮಾಡಬೇಕಲ್ವಾ?
ಹ್ಞೂ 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 ಎಸ್ ಎಸ್ ಎಸ್. ಹ್ಞೂ ಹ್ಞೂ
ಇದು ದೊಡ್ಡ ನನಗೆ ಮಿಸ್ಟೇಕ್ ಆಗಿದೆ ಅಂತ ಅನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹರೀಶ್ ಇಂಜಾಡಿ ಅವರ ಮೇಲೆ ಅವರು ಸುಧಾರಿಸ್ಬೋದು, ನೆಕ್ಸ್ಟ್ ಒಳ್ಳೆ ರೀತಿ ಜನ ಆಗ್ತೇನೆ ಅಂತ ಹೇಳ್ಬೋದು.
ಹ್ಞೂ
ಆದ್ರೆ ಇಂತಹ ಕೇಸ್ ಸ್ಟಡಿ ಮಾಡಿದವರು ಯಾರು ಕೊಡ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದು ಹರೀಶ್ ಇಂಜಾಡಿ ಅವ್ರದ್ದು ನಾನು ತಪ್ಪು ಹೇಳುದಿಲ್ಲ, ಇದು ಯಾರು ಸರ್ಕಾರ ಇದೆ, ಸರ್ಕಾರದ ತಪ್ಪು.
ಆ ಶಿಫಾರಸು ಮಾಡಿದಂತಹ ವ್ಯಕ್ತಿ ಯಾರು ಅಂತ ಜನರಿಗೆ ಗೊತ್ತಾಗ್ಬೇಕು.
ಖಂಡಿತ ಖಂಡಿತ. ಹ್ಞೂ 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 yes yes, thank you, thank you sir, ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿರೋದಕ್ಕೆ.
ಓಕೆ.
ಎಸ್.